ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ. ಧೀಂ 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 ತ ಧೀಂ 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 ತೋಂ ಧೀರನ.
ಮದುವೆಯ ನಂತರವಾದರೂ ಜವಾಬ್ದಾರಿಯನ್ನರಿತು ಸಂಪಾದನೆಯ ಮಾರ್ಗ ಹುಡುಕಬೇಕೆಂದು ತಂದೆ ಮಗನಿಗೆ ಬುದ್ಧಿ ಹೇಳುತ್ತಾರೆ. ಸುಬ್ಬಣ್ಣ ಬೇಸರದಿಂದ ಮನೆ ಬಿಡುತ್ತಾನೆ. ನೀಲಾಸಾನಿ ಅವನಿಗೆ ಸಮಾಧಾನ ಹೇಳುತ್ತಾಳೆ. ರಾತ್ರಿ ಮನೆಗೆ ತಡವಾಗಿ ಹಿಂದಿರುಗಿದಾಗ ತಾಯಿ ಸೊಸೆಯ ವಿರುದ್ಧ ಮಗನ ಬಳಿ ದೂರುತ್ತಾಳೆ. ದನಿ ಎತ್ತರಿಸಿ ಮಾತಾಡಿದಳೆಂದು ಸುಬ್ಬಣ್ಣ ಹೆಂಡತಿ ಕೆನ್ನೆಗೆ ಬಾರಿಸುತ್ತಾನೆ. ಇಬ್ಬರ ಬದುಕಿನ ನೋವು ನಲಿವು ಅವರ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ.
ಇದೇನ್ರಿ ಕಮಲಮ್ಮ, ಇವತ್ತಿಷ್ಟು ತಡವಾಗಿ ಬರ್ತಿದ್ದೀರಾ?
ಹ್ಞೂ ರೀ, ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬರೋ ಹೊತ್ತಿಗೆ ಇಷ್ಟೊತ್ತು ಆಗ್ಬಿಡುತ್ತೆ.
ಮನೆ ಕೆಲಸ ನೀವೇ ಮಾಡಬೇಕಾ? ನಿಮ್ಮ ಸೊಸೆ ಇಲ್ವಾ?
ಅಯ್ಯೋ, ಅವಳಿಗೆ ಆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡಕ್ಕೆ ಬರೋಲ್ಲ.
ಮೊದಲು ನೀವು ಮಾಡಕ್ ಬಿಡಿ, ಆಮೇಲೆ ಅಚ್ಚುಕಟ್ಟು ತಾನಾಗೆ ಬರುತ್ತೆ. ಅಲ್ರಿ, ನಾವೇ ಎಲ್ಲ ಕೆಲಸ ಮಾಡ್ತಾ ಕೂತ್ರೆ ಅವ್ರು ಯಾವಾಗ ಕಲಿಯೋದು ಅಂತೀನಿ. ಅಡುಗೆ ಗಿಡಿಗೆ ಏನಾರು ಮಾಡ್ತಾಳೋ?
ಅಯ್ಯೋ, ನಾನೇ ಮಾಡಬೇಕಾದ್ರೆ ಅವಳಿಗೆ ಯಾಕೆ ಆ ಯೋಚನೆ? ನಾನು ಈ ಮನೆಗೆ ಮದುವೆ ಮಾಡ್ಕೊಂಡ್ಬಂದಿದ್ದು 12 ವರ್ಷಕ್ಕೇನೆ. ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ತಾಯಿದ್ದೆ. ಗಡ್ಗಡ ನಡ್ಕೊಂಡು ಮಾಡ್ತಿದ್ದೆ ರೀ. ಈಗಿನ ಕಾಲದ ಹುಡುಗಿರ್ಗೆ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲಪ್ಪ.
ಹ್ಞೂ, ಅಂದಹಾಗೆ ಕಮಲಮ್ಮ, ನಿಮ್ಮ ಮಗ ಇತ್ತೀಚೆಗೆ ಕಾಣಿಸೋದೇ ಇಲ್ಲ.
ನಿಮಗೆ ಗೊತ್ತಲ್ಲ, ಸಂಗೀತ ಗಿಂಗೀತ ಅಂತ ಅಲಿತಾ ಇರ್ತಾನೆ.
ನಾನು ಇನ್ನೇನೋ ವಿಷಯ ಕೇಳಿದೆ, ಅವನು ಇತ್ತೀಚೆಗೆ ಸದಾ ನೀಲ್ಸಾನಿ ಮನೇಲಿ ಇರ್ತಾನಂತೆ.
ನಿಮ್ಗೆ ಯಾರು ಹೇಳಿದ್ರು?
ಅಯ್ಯೋ, ಊರಿಗೆಲ್ಲ ಗೊತ್ತಿರೋ ಸುದ್ದಿ ನನಗೆ ಯಾಕೆ ಯಾರು ಹೇಳಬೇಕು?
ಏ, ಮದುವೆ ಆಗಿರೋ ಹುಡುಗ ಅವಳ ಮನೆಗೆ ಯಾಕೆ ಹೋಗ್ತಾನೆ? ನಾನಂತೂ ನಂಬಲ್ಲಪ್ಪ. ಈ ಜನ ಎಂಥವ್ರು ಗೊತ್ತಾ, ಇಲಿ ಹೋಯ್ತಾ ಅಂತಂದ್ರೆ ಹುಲಿ ಹೋಯ್ತಾ ಅಂತಾರೆ.
ಅಲ್ರಿ, ಈ ವಿಷಯನ ನಮ್ಮ ಯಜಮಾನ್ರೆ ನನಗೆ ಹೇಳಿದ್ರು ಅಂತೀನಿ. ಅವರೇ ಕಣ್ಣಾರೆ ನೋಡಿದ್ರಂತೆ ನಿಮ್ಮ ಸುಬ್ಬಣ್ಣ ಆ ಸೂಳೆ ಮನೆಗೆ ಹೋಗಿದ್ದನ್ನ.
ಲಲಿತಾ, ಉತ್ತರಿಯೇ ಸಿಗ್ತಾ ಇಲ್ಲ.
ಒಣಗೋಕ್ ಹಾಕಿದ್ದೀನಿ, ತಂದೆ. ಏ ಸುಬ್ಬು, ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿಗೋ ಹೊರಟೆ?
ಇದು ಏನಮ್ಮ ಪ್ರಶ್ನೆ ಕೇಳ್ತೀಯ? ಹೊರಗೆ ಹೋಗೋರ್ನ ಎಲ್ಲಿಗೆ ಅಂತ ಕೇಳ್ತಾರಾ? ಏನೋ ಕೆಲಸ ಇರುತ್ತೆ, ದಿನ ಹೋದಾಗ ಹೋಗ್ತೀನಿ.
ನನಗೆ ಗೊತ್ತಿಲ್ವಾ ನಿನ್ನ ರಾಜಕಾರ್ಯ ಏನು ಅಂತ?
ಈಗ ನಿಂಗೆ ಏನು ಕೆಲಸ ಆಗಬೇಕು
ನನಗೇನೋ ಆಗ್ಬೇಕಾಗಿಲ್ಲ.
ಮತ್ತೆ?
ನಿಮ್ಮಪ್ಪ ಯಾವುದೋ ಮದುವೆ ಪೌರೋಹಿತ್ಯಕ್ಕೆ ಒಪ್ಕೊಂಡಿದ್ದಾರೆ, ಸಹಾಯಕ್ಕೆ ಯಾರೂ ಇಲ್ಲ. ನೀನು ಅವ್ರ ಜೊತೆ ಹೋಗ್ಬಾರ್ದಾ?
ನೋಡಮ್ಮ, ನನಗೆ ಅಪ್ಪನ ಜೊತೆ ಹೋಗೋಕೆ ಇಷ್ಟ ಇಲ್ಲ. ಅಪ್ಪನ ಜೊತೆ ಹೋಗೋಕೆ ಇಷ್ಟ ಇಲ್ಲ ಅನ್ನೋದಕ್ಕಿಂತ ನನಗೆ ಆ ವೃತ್ತಿಲಿ ನಂಬಿಕೆ ಇಲ್ಲಮ್ಮ. ನನ್ನ ಆಯ್ಕೆ ಬೇರೆ, ಅರ್ಥ ಮಾಡ್ಕೊಳ್ಳಿ.
ಮೂರ್ಖ ಕಣೋ ನೀನು. ಈ ವೃತ್ತಿಲಿರೋ ಗೌರವ ಬೇರೆ ಯಾವ ವೃತ್ತಿಗೂ ಇಲ್ಲ. ಬೇರೆ ವೃತ್ತಿ ಮಾಡೋರೆಲ್ಲ ಮಹಾರಾಜರಿಗೆ ನಮಸ್ಕಾರ ಮಾಡ್ತಾರೆ, ಆದ್ರೆ ಪೌರೋಹಿತ್ಯ ಮಾಡೋರ್ಗೆ ಮಹಾರಾಜರ ನಮಸ್ಕಾರ ಮಾಡ್ತಾರೆ. ಅದಕ್ಕೂ ಅದೃಷ್ಟ ಬೇಕು.
ನಾ ಈಗ ನಾನೆಲ್ಲ ಹೇಳಿದೆ ಪೌರೋಹಿತ್ಯ ಮಾಡೋದು ಕಳಪೆ, ಮತ್ತೊಂದು ಕೆಲಸ ಮಾಡೋದು ಉತ್ತಮ ಅಂತ. ನಾನು ಹೇಳಿದ್ದು ನಾನೇನು ಮಾಡಬಲ್ಲೆ, ನನಗೇನು ಇಷ್ಟ ಅಂತ ಅಷ್ಟೆ.
ಆದ್ರೆ ನಾನು ಹೇಳ್ತಾ ಇದ್ದೀನಿ, ಪೌರೋಹಿತ್ಯ ಮಾಡೋದೇ ಉತ್ತಮ, ಸಂಗೀತ ಹಾಡೋದೆಲ್ಲ ಅವಹೇಳನಕಾರಿ. ಅದು ನಾವೆಲ್ಲ ಮಾಡೋದೇ ಬೇರೆಯವರು.
ಬೇರೆ ಅಂದ್ರೆ ಯಾರು?
ಬೇರೆಯವರು ಅಂದರೆ ವೇಶ್ಯರು. ನೀನು ಅಂಥ ಸಹವಾಸ ಮಾಡಿರೋದ್ರಿಂದಲೇ ಹೀಗೆ ಕೆಟ್ಟ ಕುಣಿತಿರೋದು. ಮೊದಲು ನೀನು ಆ ನೀಲಾಸಾನಿ ಮನೆಗೆ ಹೋಗೋದು ಬಿಡು, ಆಗ ನಮ್ಮ ಸಂಸಾರಕ್ಕೂ ಮರ್ಯಾದೆ ಇರುತ್ತೆ, ನಿನ್ನ ಬದುಕಿಗೂ ಒಂದು ದಾರಿ ಆಗುತ್ತೆ.
ನೋಡಮ್ಮ,
ಎಲ್ಲ ಈ ದರಿದ್ರದವಳಿಂದ ಆಗಿರೋದು.
ಅವಳು ಯಾಕಮ್ಮ ಬೈತ್ಯಾ?
ಹೆಂಡತಿನ ವಹಿಸ್ಕೊಂಡು ಮಾತಾಡ್ಬೇಡ, ಮೈಯೆಲ್ಲ ಉರ್ದೋಗುತ್ತೆ.
ಅಲ್ಲಮ್ಮ, ಅವಳು ಯಾಕೆ ಬೈತ್ಯಾ? ಅವಳು ಏನು ತಪ್ಪು ಮಾಡಿದಾಳೆ ಅಂತ ಕೇಳಿದೆ ಅಷ್ಟೇ.
ಮತ್ತೇನೇನು, ಇವಳು ಸರಿಯಾಗಿದ್ದಿದ್ರೆ, ನೀನೊಂದು ಸರಿಯಾಗಿ ನೋಡ್ಕೊಂಡಿದ್ದಿದ್ರೆ ಇವತ್ತು ಈ ಸ್ಥಿತಿ ಬರ್ತಿತ್ತ? ಇಂಥ ಅನ್ನದ ದಂಡ ಭೂಮಿಗೆ ಬಾನ.
ಓ, ಬಂದ್ರಾ? ನಾನು ನಿಮ್ಗಾಗೆ ಕಾಯ್ತಿದ್ದೆ.
ನನಗಾಗಿ ಕಾಯ್ತಾ ಇದೆಯಾ? ಯಾಕೆ?
ಇವತ್ತು ಗೋಕುಲಾಷ್ಟಮಿ, ಕೃಷ್ಣನ ಹಬ್ಬ. ನನ್ನ ಮುದ್ದು ಕೃಷ್ಣನ್ಗೆ ಪೂಜೆ ಮಾಡಬೇಕಲ್ವಾ?
ನೀನು ಪೂಜೆ ಮಾಡು, ನಾನು ಅಭ್ಯಾಸ ಮಾಡ್ತೀನಿ.
ನಿಲ್ಲಿ, ಪೂಜೆ ಯಾರಿಗೆ ಗೊತ್ತಾ?
ಯಾರಿಗೆ?
ಈ ನನ್ನ ಕೃಷ್ಣನ್ಗೆ.
ನಾನು ನಿನ್ನ ಕೃಷ್ಣನ? ನನಗೆ ಪೂಜೆನಾ?
ಹೌದು, ನೀವೇ ರಾಧಾಕೃಷ್ಣ, ಮುರಳಿ ಕೃಷ್ಣ, ಮೋಹನ ಕೃಷ್ಣ.
ನಾನು ರಾಧಾಕೃಷ್ಣ, ಮೋಹನ ಕೃಷ್ಣ. ನಾನು ನಿನ್ನ ಯಾವ ಕೃಷ್ಣನೂ ಅಲ್ಲ. ನನಗೆ ಪೂಜೆನೂ ಮಾಡಬೇಡ.
ಏನ್ ಸುಡ್ಗಾಡ್ ಕೆಲ್ಸವೋ ಏನೋ. ವಯಸ್ಸಾಯ್ತು, ಸೊಸೆ ಬರ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ ಅಂತ ಕನ್ಸ್ಕೊಂಡಿದ್ದೆ ಬಂತು. ಪೀಡೆ ಮುಂಡೆದು.
ಬಿಡಿ ಅತ್ತೆ, ನಾನು ತೊಳಿತೀನಿ.
ನೀ ಏನ್ ತೊಳೆಯೋದು? ಇಷ್ಟೊತ್ತು ನೀನೇ ತೊಳಿತೀಯ ಅಂತ ಕಾದಿದ್ದಾಯ್ತು. ಪಾತ್ರೆಗಳೆಲ್ಲ ಹಾಗೆ ಬಿದ್ದಿದೆ, ನೋಡ್ಕೊಂಡು ಆರಾಮಾಗಿ ತಿರುಗ್ತಾನೆ ಇದೀಯಾ?
ಇಲ್ಲ ಅತ್ತೆ, ಕಸ ಗುಡಿಸ್ತಾ ಇದ್ದೆ, ಸ್ವಲ್ಪ ಹೊತ್ತಾಯ್ತು, ಬಿಡಿ ನಾನು ತೊಳಿ.
ಮಾಡಿದ್ದೆ ಮಾಡ್ತಿರ್ತೀಯ, ಮಾಡಿದ್ದೆ ಮಾಡ್ತಿರ್ತೀಯ, ಮುಗಿಯೋದೇ ಇಲ್ಲ. ಆ ನಿಮ್ಮಮ್ಮ ಅದೇನಂತ ಹೊಡೆದ್ಲೋ ನೀನು, ಒಂದ್ ಅಣಿ ಇಲ್ಲ, ಒಂದ್ ಅಚ್ಚುಕಟ್ಟಿಲ್ಲ. ಊಟ ಹಾಕಿದ್ರೆ ಲಕ್ಷಣವಾಗಿ ತಿಂತೀಯ, ಅದೊಂದೇ ಚೆನ್ನಾಗಿ ಕಲ್ತಿರೋದು. ಆ ಇದನ್ನು ಚೆನ್ನಾಗಿ ಕಲ್ತಿದೀಯ. ಹೀಗೆ ಕಣ್ಣೀರ್ ಸುರ್ಸೆ ಗಂಡನ್ ಮಲ್ಸ್ಕೊಂಡಿರೋದು. ಹೋಗು, ಬಾವಿ ಕಟ್ಟೆ ಹತ್ರ ಬಟ್ಟೆ ಇಟ್ಟಿದ್ದೀನಿ, ಕಸ್ಕಕ್ ಹೋಗು.
ಏನು ಮಾಡ್ತಾ ಇದೀಯೇ? ಗಂಟ್ಲೆಲ್ಲ ಒಣಗೋಗ್ತಾ ಇದೆ, ಒಂದು ಲೋಟ ಮಜ್ಜಿಗೆ ಕೊಡು.
ಕೆಲಸ ಮಾಡ್ತಿರೋದು ಕಾಣಿಸ್ತಿಲ್ವಾ? ಸ್ವಲ್ಪ ತಡ್ಕೊಳ್ಳಿ.
ಎಲ್ಲ ಕೆಲಸನೂ ನೀನೇ ಮಾಡಬೇಕಾ? ಇಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ಲಲಿತಿಂಗೆ ಹೇಳು, ಅವಳು ಮಾಡ್ತಾಳೆ.
ಹ್ಞೂ, ಮಾಡ್ತಾಳ ಅವಳ ತಲೆ. ಬೆಳಗ್ಗಿಂದ ಸಂಜೆವರೆಗೂ ಕೂತ್ಕೊಂಡೆ ಕಾಲ ಕಳೀತಾಳೆ. ಅದೇನೋ ಹೇಳ್ತಾರಲ್ಲ, ಕುದ್ರೆ ಇದೆ ಗಾಡಿ ಕಟ್ಟು ಅಂತ, ಹಾಗೆ.
ಅವಳು ಕೆಲಸ ಮಾಡ್ತಾನೆ ಇರ್ತಾಳೆ, ನೀನು ಹೇಳ್ದಾಗೆ ಅವಳು ಕೂತಿರೋಲ್ಲ.
ಸೊಸೆನ್ ವಹಿಸ್ಕೊಂಡು ಮಾತಾಡ್ಬೇಡಿ, ನಿಮ್ಮ ಮಗನ್ ನೋಡಿ ಕಲ್ತ್ಕೊಳ್ಳಿ ಹೇಗೆ ಹೆಂಡತಿ ಕಡೆ ವಾಲ್ತಿದ್ದಾನೆ ಅಂತ. ವಯಸ್ಸಾದವಳು ನಾನು, ಕೆಲಸ ಮಾಡ್ತಿದ್ದೀನಿ ಅಂತ ನಿಮ್ಗೆ ಇಲ್ಲ, ಇನ್ನು ಅವಕ್ಕೆ ಹೇಗೆ ಬರ್ಬೇಕು? ಲಲಿತಾ, ನಿಮ್ಮ ಮಾವನಿಗೆ ಮಜ್ಜಿಗೆ ಬೇಕಂತೆ ತಂದ್ಕೊಡು. ಸ್ವಲ್ಪ ಜಾಸ್ತಿ ನೀರ್ ಹಾಕು, ಇಷ್ಟು ಜನಕ್ಕೂ ಒದಗ್ಸಕ್ಕಾಗಲ್ಲ.
ಮಾವ, ಮಜ್ಜಿಗೆ.
ಸುಬ್ಬು ಎಲ್ಲಿ ಹೋತಮ್ಮ?
ಗೊತ್ತಿಲ್ಲ ಮಾವ.
ಅವಳನ್ನ ಯಾಕ್ರೆ ಕೇಳ್ತೀರಾ? ನನ್ನನ್ನು ಕೇಳಿ, ನಾನು ಹೇಳ್ತೀನಿ. ಸುಬ್ಬು ಆ ನೀಲಾಸಾನಿ ಮನೆಗೆ ಹೋಗಿದ್ದಾನೆ. ಬೇಕಿದ್ರೆ ನೀವು ಹೋಗಿ, ಅವ್ರ ಮನೆಗೆ ಹೋದವ್ರಿಗೆಲ್ಲ ಅವಳು ಚೆನ್ನಾಗಿ ಉಪಚಾರ ಮಾಡ್ತಾಳಂತೆ.
ಏನು ಹೊಲಸು ಮಾತಾಡ್ತಾ ಇದೀಯಾ? ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡು.
ಪ್ರಜ್ಞೆ ಇಟ್ಕೊಂಡೆ ಮಾತಾಡ್ತಿರೋದು. ಸುಬ್ಬು ಅವಳ ಮನೇಲೆ ಬಿದ್ದಿರ್ತಾನೆ.
ನಿನ್ಗೆ ಯಾರು ಹೇಳಿದ್ದು?
ಊರ್ಗೆಲ್ಲ ಗೊತ್ತಿದೆ, ನಿಮ್ಮೊಬ್ರಿಗೆ ಗೊತ್ತಿಲ್ಲ ಅಷ್ಟೆ.
ಸರಿ, ಈಗ ನಾನೇನು ಮಾಡಬೇಕು?
ಹಾಗೆ ಬನ್ನಿ ದಾರಿಗೆ. ಈಗ ನಾನು ಹೇಳಿದ ಮಾತು ಕೇಳಿ, ಕೂತ್ಕೊಳ್ಳಿ.
ಕೂತ್ಕೊಂಡೆ. ಏನಿದು ನೀಲ? ಸರಿ,
ನೀವು ಕೋಪ ಮಾಡ್ಕೊಳ್ಳಲ್ಲ ಅಂದರೆ ಕೇಳ್ತೀನಿ.
ಕೇಳು.
ನೀವು ವೇಶ್ಯೆ ಮನೆಗೆ ಹೋಗ್ತೀರಂತೆ, ನಿಜಾನಾ?
ಹೋಗೋದು ನಿಜ. ಲಲಿತಾ, ಯಾಕೆ ಹೋಗ್ತೀನಿ ಅಂತನೂ ಕೇಳು. ಕೇಳಲ್ವಾ?
ಹಾಗೆ ಕೇಳಿದ್ರೆ ಅದಕ್ಕೆ ಪ್ರಸಂಗತನ ಆಗುತ್ತೆ.
ನೀನು ನನ್ನ ಅರ್ಧಾಂಗಿ, ಈ ಪ್ರಶ್ನೆ ಕೇಳೋ ಹಕ್ಕು ನಿನಗಿದೆ, ಕೇಳು.
ನಾನು ಕೇಳಿದೆ ಅಂತಲೇ ತಿಳ್ಕೊಂಡು ನೀವು ಹೇಳಿ. ನೀವು ಹೇಳದೆ ಹೋದರೂ ನನಗೇನು ಬೇಜಾರಿಲ್ಲ.
ನಾನು ನೀಲ್ ಸಾನಿ ಮನೆಗೆ ಹೋಗೋದು ಸಂಗೀತಾಭ್ಯಾಸಕ್ಕೆ ಹೊರತು ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ನಾನೇನು ಮಾಡಲಿ? ನನ್ನ ಸಂಗೀತಾಭ್ಯಾಸಕ್ಕೆ ನನಗೆ ಬೇರೆಲ್ಲೂ ಸ್ಥಳಾವಕಾಶ ಇಲ್ವಲ್ಲ. ನೀಲ್ ಸಾನಿ ಕಲಾಪೋಷಕಿ, ನಾನು ಕಲಾರಾಧಕ. ಇದು ನಮ್ಮಿಬ್ಬರ ನಡುವಿನ ಸಂಬಂಧ. ಹೀಗೆ ಲಲಿತೆಗೆ ನನ್ನ ಮೇಲಿದ್ದ ಅನುಮಾನ ಪರಿಹಾರವಾಯಿತು. ನನಗೆ ಇಬ್ಬರು ಸಹೋದರಿಯರು, ಜಾನಕಿ, ಲಕ್ಷ್ಮಿ ಅಂತ. ನನ್ನ ಅಕ್ಕ ಜಾನಕಿ ಹೆರಿಗೆಗೆ ಅಂತ ಬಂದ ಸಂದರ್ಭ ಅದು. ಜಾನಕಿ ಇನ್ನೊಬ್ಬ ಸೋದರಿ ಲಕ್ಷ್ಮಿ ಹಾಗಲ್ಲ, ತುಂಬ ಒಳ್ಳೆಯವಳು. ಇವಳಿಗೂ ಲಲಿತೆಗೂ ಸೋದರಿ ವಿಶ್ವಾಸ ಬೆಳೀತು.
ಲಲಿತಾ.
ಏನಕ್ಕ ಕರೆದ್ರಾ?
ಲಲಿತಾ ಲಲಿತಾ ಅಂತ ಬೆಳಗ್ಗೆಯಿಂದ ನಿನ್ನ ಹೆಸರನ್ನ ಎಷ್ಟೋ ಸಲ ಕರೆದಿದ್ದೀನಿ, ನನಗೆ ಲೆಕ್ಕ ಇಲ್ಲ, ಆದರೂ ಕರಿಬೇಕು ಅನ್ಸತ್ತೆ.
ಯಾಕಕ್ಕ ನನ್ನ ಹೆಸರಂದ್ರೆ ನಿಮ್ಗೆ ಅಷ್ಟೊಂದು ಇಷ್ಟನಾ?
ಲಲಿತಾ ಅನ್ನೋ ಹೆಸರು ನಂಗೆ ತುಂಬ ಇಷ್ಟ ಕಣೆ. ಲಲಿತಾ ಅಂತ ಕೇಳಿದ್ರೆ ಲಲಿತಾ ಸಹಸ್ರನಾಮನೇ ನನ್ನ ಕಿವಿಗೆ ಇಂಪಾಗಿ ಕೇಳುತ್ತೆ.
ಹಾಗಿದ್ರೆ ನನ್ನನ್ನು ಇಷ್ಟಪಡೋರು ಈ ಪ್ರಪಂಚದಲ್ಲಿ ಇಬ್ಬರಿದ್ದಾರೆ ಅನ್ನಿ.
ಯಾಕೆ ನಿನ್ನನ್ನು ಇಷ್ಟಪಡೋ ವ್ಯಕ್ತಿಗಳು ಅಷ್ಟೊಂದು ಅಪರೂಪನಾ?
ಹಾಗೇನಿಲ್ಲ, ಅದೆಲ್ಲ ಬಿಡಿ ಅಕ್ಕ. ನಿಮ್ಮ ವಿಷಯ ಹೇಳಿ, ನಿಮ್ಮ ಯಜಮಾನ್ರು ನಿಮ್ಮನ್ನು ಇಷ್ಟಪಡ್ತಾರಾ?
ಕೇಳೋ ಪ್ರಶ್ನೆನೇನೆ ಇದು. ಗಂಡ ಅದೋನು ತನ್ನ ಹೆಂಡ್ತಿನ ಇಷ್ಟಪಡದೆ ಇರ್ತಾನ? ಹಾಗಿದ್ದಾಗ ಅವನು ತನ್ನ ಹೆಂಡತಿ ಜೊತೆ ಬದುಕು ನಡ್ಸೋಕೆ ಸಾಧ್ಯನಾ?
ಕೆಲವು ಗಂಡಂದರು ತಮ್ಮ ಹೆಂಡ್ತಿನ ಇಷ್ಟಪಡದೆ ಇರ್ಬೋದಲ್ವಾ?
ಯಾರೋ ಒಬ್ರೋ ಇಬ್ರೋ ಇರ್ಬೋದು, ಆದರೆ ನನ್ನ ಗಂಡ ಅಂತೂ ನನ್ನನ್ನು ತುಂಬ ಇಷ್ಟಪಡ್ತಾರೆ.
ತುಂಬ ಸಂತೋಷ. ನಿಮ್ಮ ಗಂಡಂಗೆ ನಿಮ್ಮನ್ನು ಕಂಡ್ರೆ ಇಷ್ಟ ಆದಾಗ ಅವ್ರೇನಾದರೂ ತಂದ್ಕೊಡ್ತಾರಾ ಅಕ್ಕ?
ತಂದ್ಕೊಡ್ತಾರೆ.
ಏನು ತಂದ್ಕೊಡ್ತಾರೆ?
ಏನು ತಂದ್ಕೊಡ್ತಾರೆ ಅಂದರೆ ಸೀರೆ, ಬಳೆ, ಇನ್ನು ಏನೇನೋ ತಂದ್ಕೊಡ್ತಾರೆ. ನಾನು ಅವ್ರಿಗೆ ಹಾಗಿಷ್ಟ ಆದಾಗಲೇ ಬಸ್ರಿಯಾಗಿದ್ದು.
ಬಿಡಿ, ಬಸರಿ ಆಗೋದೇನಂಥ ದೊಡ್ಡ ವಿಷಯ ಅಲ್ಲ. ಈಗ ನಾನಾಗಿಲ್ವಾ?
ಲಲಿತಾ, ಸಮಯ ಬಂದರೆ ಎಲ್ಲ ಸರಿ ಹೋಗುತ್ತೆ. ಆಗ ನಿನ್ಗಂಡನೂ ಬೇಕಾದ್ದನ್ನು ತಂದ್ಕೊಡ್ತಾನೆ, ಯೋಚನೆ ಮಾಡಬೇಡ. ಹೋಗ್ಲಿ ಬಿಡು, ನಾನೇ ನಿಂಗೇನಾದರೂ ತಂದ್ಕೊಡ್ತೀನಿ.
ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಕ್ಕ. ಇದು ಬಡತನದ ಬೇಡಿಕೆ ಅಲ್ಲ, ಪತಿ ಪ್ರೇಮದ ಅಪೇಕ್ಷೆ ಅಷ್ಟೆ.
ಲಲಿತಾ, ಏನ್ ಮಾಡ್ತಿದ್ದೀರಿ ಇಬ್ರು ಇಲ್ಲಿ ನಿಂತ್ಕೊಂಡು? ಅಪ್ಪ ಊಟ ಕಾಯ್ತಿದ್ದಾರೆ.
ಎಲ್ಲೇ ತಗೊಂಡು ಹೋಗಿ ಬಂದಿದ್ದೆ.
ಅಮ್ಮ ಕರಿತಿಲ್ಲ ನೋಡ, ತೊಗೊಂಬರ್ತೀನಿ, ಹೋಗು ಹೋಗು ಕೊಡು.
ಸುಬ್ಬಣ್ಣ, ಲಲಿತೆ ಇತ್ತೀಚೆಗೆ ಇಳಿದೋಗಿದ್ದಾಳೆ ಅನ್ಸಲ್ವಾ?
ನನಗೇನಾಗನ್ಸಲ್ಲಪ್ಪ, ನಾನು ಗಮನಿಸ್ಲಿಲ್ಲ.
ನಿನ್ ಗಮನಕ್ಕೆ ಎಲ್ಲಿ ಬರುತ್ತೆ ಹೇಳು? ನಿನಗೆ ಸಂಗೀತ ಬಿಟ್ಟರೆ ಬೇರೆ ಧ್ಯಾಸ ಏನಿದೆ?
ಲಲಿತೆ ದೂರದ್ಲಾ?
ಅವಳು ದೂರ ನಾನು ತಿಳ್ಕೊಬೇಕಾ? ನೋಡಿದ್ರೆ ನನಗೆ ಅರ್ಥ ಆಗಲ್ವಾ? ಬೇರೆ ಮನೆ ಹೆಣ್ಮಕ್ಳು ಕಣ್ಣೀರಿಟ್ರೆ ನಮಗೆ ಶ್ರೇಯಸ್ಸಲ್ಲ ಸುಬ್ಬಣ್ಣ.
ಈ ಮಾತನ್ನ ಅಮ್ಮನ್ಗೊಂದ್ಸಲಿ ಹೇಳ್ಬಿಡು.
ಹೇಳ್ತೀನಿ, ನಿನಗೂ ಹೆಂಡ್ತಿ ಅಂದರೆ ಸ್ವಲ್ಪ ಅಕ್ರಾಸ್ತೆ ಇರಬೇಕು, ಸಂಗೀತ ಒಂದೇ ಅಲ್ಲ.
ಮೊದಲೇ ಮಳೆ ಮೇಲೆ ಕೊಚ್ಚೆ ಅನ್ನೋ ಹಾಗೆ ಇದೇ ಸಮಯಕ್ಕೆ ಸರಿಯಾಗಿ ಲಲಿತೇನೂ ಗರ್ಭವತಿಯಾಗಿದ್ಲು. ಇದು ನಮ್ಮಮ್ಮನಿಗೆ ಗಂಟಲಲ್ಲಿ ಇಳಿಯಲಾರದ ಬಿಸಿ ತುಪ್ಪವಾಗಿತ್ತು. ಅಕ್ಕ ಜಾನಕಿ ಲಕ್ಷ್ಮೀ ಥರ ಅಲ್ಲ, ಅವಳು ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ಲು. ತನ್ನ ಮಗುಗೆ 3 ತಿಂಗಳು ತುಂಬಿದ ಕೂಡಲೇ ಆಕೆ ತನ್ನ ಗಂಡನ ಮನೆಗೆ ಹೊರಟು ನಿಂತಲು.
ಅಲ್ಲಲ್ಲ ಬಂಗಾರ, ಯಾಕೆ ಮಾಡ್ತಾ ಇದೀಯಾ? ಪುಚ್ಚು ಪುಚ್ಚು ಅಯ್ಯಿ ಅಯ್ಯಿ ಅಲ್ಲಲ್ಲೇ ಏನೇ ಅಳು ನಿಲ್ಸೇ ಬಿಡ್ತಿದ್ದು ಪುಟಾಣಿ. ಎಷ್ಟು ಮುದ್ದಾಗಿದೆಪ್ಪ, ನೋಡ್ತಾ ಇದ್ರೆ ನನ್ನ ದೃಷ್ಟಿನೇ ತಾಗುತ್ತೆ. ಅಲ್ಲಲ್ಲ
ಸುಮ್ಮನಿರಮ್ಮ, ಏನಷ್ಟು ಹೊಗಳ್ತೀಯ, ಹೆತ್ತೋರ್ಗೆ ಹೆಗ್ಣ ಮುದ್ದಂತೆ.
ಸುಮ್ಮನಿರ, ಅದನ್ನ ಯಾಕೆ ಹಾಗಂತೀಯ?
ನಿಮ್ಮ ಅಳಿಯ ಅಂತಿದ್ರು ಮಗು ಸುಬ್ಬಣ್ಣನ ಥರಾನೇ ಇದೆ ಅಂತ.
ಹ್ಞೂ, ಸಾಧಾರಣ ಸೋದರ ಮಾವನ್ ಹೋಲುತ್ವೆ ಮಕ್ಕಳು. ನಮ್ಮ ಸುಬ್ಬನು ಮುದ್ದಾಗೇ ಇದ್ದ, ಆದ್ರೆ ಅವನ ಚಾಳಿ ಇವನಿಗೆ ಬರ್ದಿದ್ರೆ ಸಾಕು.
ಯಾಕಮ್ಮ ಹಾಗಂತೀಯ? ನಮ್ಮ ಸುಬ್ಬಣ್ಣನಷ್ಟು ಚೆನ್ನಾಗಿ ಪಿಟೀಲ್ ನುಡ್ಸೋರು ಮೈಸೂರಲ್ಲೇ ಯಾರೂ ಇಲ್ಲ. ಸಂಗೀತನೂ ಒಂದು ಕಲೆ, ಅದು ಅಷ್ಟು ಸುಲಭವಾಗಿ ಎಲ್ರಿಗೂ ಬರಲ್ಲಮ್ಮ.
ಬಿಡೆ, ಒಂದು ಪುಣ್ಯ ಇಲ್ಲ ಪುರುಷಾರ್ಥ ಇಲ್ಲ, ಅದನ್ನು ಕಟ್ಕೊಂಡು ಯಾರಿಗೆ ಏನಾಗಬೇಕು?
ನೋಡು, ಅವನು ಸಂಗೀತದಲ್ಲೇನೋ ಸಾಧಿಸ್ಬೇಕು ಅನ್ನೋ ಹೋರಾಟದಲ್ಲಿದ್ದಾನೆ. ಅದಾದ್ಮೇಲೆ ನೋಡು, ಜನ ನಾ ಮುಂದು ತಾ ಮುಂದು ಅಂತ ಅವನ ಹತ್ರ ಪಾಠಕ್ಕೆ ಬರ್ತಾರೆ. ಅದುವರೆಗೂ ನೀನು ಸ್ವಲ್ಪ ಸಹನೆಯಿಂದ ಇರಬೇಕು. ಅದಿರಲಿ, ಮಗು ಹೇಗೋ 3 ತಿಂಗಳಾಯಿತು. ನಾನು ನಮ್ಮ ಮನೆಗೆ ಹೊರಡ್ಲಾ ಅಮ್ಮ?
ಯಾಕಕ್ಕ ಇಷ್ಟು ಬೇಗ ಹೋಗೋ ತೀರ್ಮಾನ ತಗೊಂಡ್ರಿ? ನಮಗಂತೂ ಈ ಪುಟ್ಟ ಕೃಷ್ಣನ್ ಕಳ್ಸ್ಕೊಡೋಕ್ಕೆ ಮನಸ್ಸಿಲ್ಲ.
ಲಲಿತಾ, ಈ ಪುಟ್ಟ ಕೃಷ್ಣನ ದೊಡ್ಡೋನ್ ಮಾಡಿ ನಿನ್ನ ಮಡ್ಲಿಗೆ ಹಾಕ್ತೀನಿ. ನಿನ್ನ ಗಂಡಂಗೆ ಹೇಳಿ ಇವನನ್ನ ದೊಡ್ಡ ಸಂಗೀತ ವಿದ್ವಾಂಸನನ್ನಾಗಿ ಮಾಡು.
ಸರಿ ಹೋಯ್ತು, ಅಳಿಯ ಮಾವ ಇಬ್ಬರು ಸಂಗೀತ ಹಾಡಿ ಇಡೀ ಸಂಸಾರನೇ ಮುಳುಗಿಸ್ಬಿಡ್ತಾರೆ.
ಅದೇನಾಗುತ್ತೋ ಇಬ್ರಿಗೂ ಆಗಲಿ. ನಿನ್ನಷ್ಟೇ ಮುದ್ದಾಗಿರೋ ಒಂದು ಹೆಣ್ಮಗುನ ಹಡಿ, ಆ ಮಗುನ ನಾನು ನನ್ನ ಸೊಸೆ ಮಾಡ್ಕೋತೀನಿ.
ಮುಂದಿಂದ ಹೇಗೋ ಏನೋ ಅಕ್ಕ, ಆದರೂ ನೀವು ನನ್ನ ಮೇಲೆ ಇಷ್ಟು ವಿಶ್ವಾಸ ಇಟ್ಟಿದ್ದೀರಾ, ನನಗಷ್ಟೇ ಸಾಕು.
ಎಷ್ಟೊತ್ತು ಬರಬಾರ್ದಾ?
ಎಂತಪ್ಪ?
ಮಂದರಗಿರಿಯ ಸುಂದರ ವನ ಬನ ಸಿರಿಯ ತಿಳಿ ಜಗದೀ ನೆಲೆಯಾಂತಿಹ ಬಾನ ಇಂಚರದ ಗಿಳಿ ಕೋಗಿಲೆ ಗಾನ ಒಲುಮೆಯನು ಸಂಬೋಧಿಸುವ. ಕುತ್ಕೋ.
ಏನಿವತ್ತು ಬಹಳ ಸಂತೋಷವಾಗಿದ್ದೀರಾ?
ನಾನು ಹಾಗೆ, ನಾನು ಯಾವತ್ತೂ ಸಂತೋಷವಾಗೇ ಇರೋದು. ಲಲಿತಾ, ಇವತ್ತು ಅಪ್ಪ ಅಮ್ಮ ಮನೇಲಿ ಇಲ್ಲದೆ ಇರೋದು ನಿನಗೊಂಥರ ನಿರಾಳವಾಗಿದೆ ಅಲ್ಲ?
ಇಲ್ಲ ಅಂದರೆ ಅವರಿಬ್ಬರು ಇಲ್ಲದೆ ನನಗೆ ಮನೆಯೆಲ್ಲ ಬಿಕೋ ಅನ್ನಿಸ್ತಾ ಇದೆ.
ನನಗಾಗನ್ಸಲ್ಲಪ್ಪ.
ಯಾಕೆ?
ಯಾಕೆ ಅಂದ್ರೇನು, ದಿನ ಅಮ್ಮ ಒಟ್ಗುಡ್ತಿರ್ತಾಳೆ ನಿನ್ನ ಮೇಲೆ, ಇವತ್ತು ಅದಿಲ್ಲ, ನನಗೆ ಅದೇ ಸಮಾಧಾನ.
ನಾನು ತಪ್ಪು ಮಾಡಿದಾಗ ಅತ್ತೆ ಬೈತಾರೆ, ಹಾಗಂತ ಅವ್ರ ಮೇಲೆ ಬೇಜಾರು ಮಾಡ್ಕೊಂಡ್ರೆ ಆಗತ್ತಾ ಹೇಳಿ?
ಆದರೆ ಲಲಿತಾ, ನೀನು ಅತ್ತೆ ಆದರೆ ನನ್ನ ಅಮ್ಮನ ಥರ ಅತ್ತೆ ಆಗಬೇಡ ಏನೋ.
ನಾನು ಅತ್ತೆ ಆಗಬೇಕು ಅಂದರೆ ನಮ್ಗೆ ಹುಟ್ಟೋ ಮಗು ಗಂಡಾಗಿರ್ಬೇಕಲ್ವಾ?
ಮಾತಿನಲ್ಲಿ ಹುರುಳಿದೆ, ನಮ್ಮ ಹುಟ್ಟೋ ಮಗು ಗಂಡಾಗಬೇಕು, ಮಗನೇ ಹುಡ್ತಾನೆ. ಲಲಿತಾ, ನನ್ನ ಮಗ ನಾನು ಅನುಭವಿಸದೆ ಯಾವ ಕೊರತೆನೂ ಅನುಭವಿಸದೆ ಚೆನ್ನಾಗಿ ಸಂಗೀತ ಪಾಠ ಕಲಿತು ದೊಡ್ಡ ವಿದ್ವಾಂಸ ಆಗಬೇಕು. ಏನಂತ್ಯ?
ಒಂದು ವೇಳೆ ಅವನು ನನಗೆ ಸಂಗೀತ ಬೇಡ, ನಾನು ಸಂಸ್ಕೃತಾನೇ ಕಲ್ತೀನಿ, ವಂಶಾವೃತ್ತಿ ಪುರೋಹಿತ್ಕೆ ಮಾಡ್ತೀನಿ ಅಂತ ಅಂದರೆ ನೀವೇನು ಮಾಡ್ತೀರಾ?
ಏನು ಮಾಡೋಕ್ಕಾಗುತ್ತೆ? ನಾನೇನು ಹೇಳೋಲ್ಲ. ನಾನು ಅಪ್ಪನ ಥರ ಅವನನ್ನು ಬೈಯೋಲ್ಲ. ನಿನ್ಗೇನು ಬೇಕೋ ನೀನು ಮಾಡಯ್ಯ ಅಂದ್ಬಿಡ್ತೀನಿ.
ಒಂದು ಕೆಲಸ ಮಾಡಿ, ಅವನಿಗೆ ಸಂಗೀತ ಸಂಸ್ಕೃತ ಎರಡನ್ನೂ ಕಲಿಸ್ಬಿಡಿ. ಅವನು ಹೇಳೋ ಸಂಗೀತ ಕೇಳಿ ನೀವು ಸಂತೋಷ ಪಡ್ಬೋದು, ಸಂಸ್ಕೃತ ಕೇಳಿ ಅವನ ತಾತನೂ ಸಂತೋಷ ಪಡ್ತಾರೆ.
ಆಹಾ, ಆಜ್ಞಾಪಾಲಕ ಸೊಸೆ, ಅತ್ತೆ ಮಾವನ ಸೇವೆಗೆ ಸದಾ ಸಿದ್ಧ.
ಲಲಿತಾ,
ಬಂದೆ ಮಾವ.
ಕುಡಿಯಕ್ ನೀರ್ ತಗೊಂಡ್ ಬಮ್ಮ.
ಅತ್ತೆ ಬರ್ಲಿಲ್ವಾ?
ಇಲ್ಲಮ್ಮ, ಇವತ್ತು ಜಾನಕಿ ಮನೇಲೇ ಇರ್ತಾಳೆ, ನಾಳೆ ಬರ್ತಾಳೆ. ನೀನೇ ಅಡಿಗೆ ಮಾಡಿಬಿಡು.
ಹಾಗೆ ಆಗಲಿ.
ಹಾಗೆ ಸ್ವಲ್ಪ ಸಂಡಿಗೆನೂ ಕರಿ.
ಸರಿ.
ಎಣ್ಣೆಲಿ ಕರಿಬೇಡ, ತುಪ್ಪದಲ್ಲೇ ಕರಿ. ತುಪ್ಪ ಇದೆಯಾ?
ಸಂಡಿಗೆಗಾಗೋಷ್ಟಿದೆ ಮಾವ.
ಹ್ಮ್.
ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ. ಮನೆ ಬಾಗ್ಲು ಹಾರು ಹೊಡೆದಿದೆ, ಎಲ್ಲ ಹಾಳಾಗಿ ಹೋದ್ರು. ಏ ಸುಬ್ಬಣ್ಣ, ಲಲಿತಾ, ಎಲ್ಲಿ ಹಾಳಾಗಿ ಹೋಗಿದೀಯೇ? ಒಂದ್ ತಮ್ಗೆ ನೀರ್ ತಂದ್ಕೊಡೆ.
ಓ ಅತ್ತೆ, ಇವಾಗ ಬಂದ್ರಾ? ಮಾವ ಹೇಳ್ತಾ ಇದ್ರು ನೀವು ನಾಳೆ ಬರ್ತೀನಿ ಅಂತ.
ಯಾಕಮ್ಮ, ನಾನ್ ಬೇಗ ಬಂದಿದ್ ನಿಂಗೆ ಏನಾದ್ರೂ ಕಷ್ಟ ಆಯ್ತಾ? ಅಯ್ಯೋ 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 ಅಯ್ಯೋ, ಏನೇ ಇದು?
ಸಂಡಿಗೆ ಕರೆದಿದ್ದೀನಿ ಅತ್ತೆ.
ಅದ್ ಕಣ್ಗೆ ಅಂತ ನನಗ್ ಗೊತ್ತು, ಕಣ್ ಕಾಣತ್ತೆ. ಇದನ್ ಯಾರೇ ಕರಿಯಿಂದವರು?
ಯಾಕತ್ತೆ?
ನನ್ನನ್ ಕೇಳ್ದೆ ಯಾಕೆ ಕರ್ದೆ? ಬಾಯ್ ಬಿಡೆ ದರಿದ್ರದವಳೆ, ಬಾಯ್ ಬಿಡ್ತೀಯ ನಾಕ್ ಬಿಗಿಲ.
ಮಾವ ಮಾಡು ಅಂದ್ರು.
ಮಾವ ಯಾಕೆ ಹೇಳ್ತಾರೆ? ಇದ್ ನಿಂದೆ ಬುದ್ಧಿ. ನಾ ಹೇಗಿದ್ರು ಊರಲ್ಲಿ ಇರ್ಲಿಲ್ವಲ್ಲ, ತಿಂದು ಮುಕ್ಕೋಣ ಅಂತ ಮಾಡಿ ಬಡ್ದಿದೀಯ. ನೀರ್ ತಿಂದ್ ಸಾಯಿ. ಮನೇಲಿ ಎಣ್ಣೆ ಖಾಲಿ ಆಗಿತ್ತಲ್ಲ, ಇದನ್ ಯಾವ್ದ್ರೊಳಗ್ ಕರ್ದೆ?
ತುಪ್ಪದಲ್ಲಿ ಅತ್ತೆ.
ಹಾ, ತುಪ್ಪದಲ್ಲ. ಅಯ್ಯೋ ಗೂಬೆ, ಜಾನಕಿ ಬಾಣಂತನಕ್ಕೆ ಅಂತ ಬಂದಾಗ ಅವಳಿಗೆ ಬಡ್ಸಕ್ಕೆ ಒಂದ್ ಮಿಳ್ಳ ತುಪ್ಪ ಗತಿ ಇರ್ಲಿಲ್ಲ. ಈ ರಾಜ್ಕುಮಾರಿ ಸಂಡಿಗೆ ಮುಖಕ್ಕೆ ತುಪ್ಪನಂತೆ. ಈ ಸುಖ ಯಾರಿಗುಂಟು ಯಾರಿಗಿಲ್ಲ. ಅಯ್ಯೋ, ಇದೇನೇ ಇದು? ಒಂದ್ ತೊಟ್ಟು ತುಪ್ಪನ ಮಿಕ್ಸಿಲ್ವಲ್ಲ ನೀನು? ನಿಮ್ಮ ಅಪ್ಪನ ಮನೆಯಿಂದ ತಂದೇನೆ? ಅದಕ್ಕೆ ಇಲ್ಲಿನ ಯೋಗ್ಯತೆ ತಿನ್ನಕ್ಕಿರತ್ತಷ್ಟೇ. ಅದಕ್ಕೆ ನಾ ಎಲ್ಲೂ ಮನೆ ಬಿಟ್ಟು ಹೋಗಲ್ಲ ಅನ್ನೋದು. ಎಲ್ಲ ಸರ್ವನಾಶ ಆಗೋಯ್ತು. ಅದಲ್ಲಿಂದ ಗಂಟು ಬಿತ್ತು ಈ ಮೂದೇವಿ.
ಯಾಕಮ್ಮ, ಏನಾಯ್ತು? ಯಾಕಮ್ಮ ಕೂಗಾಡ್ತಾ ಇದೀಯಾ?
ಏನಾಗೋದ ನೋಡು, ನಾನ್ ಮನೇಲಿ ಇರ್ಲಿಲ್ಲ, ತನಗೆ ಸಂಡಿಗೆ ಕರಿಯಕ್ ಬರುತ್ತೆ ಅಂತ ಗಂಡಂಗು ಮಾವಂಗು ತೋರ್ಸಕ್ಕೆ ಇರೋ ಬರೋ ಸಂಡಿಗೆ ಎಲ್ಲ ಕರ್ದಿಟ್ಟಿದ್ದಾಳೆ, ಅದು ತುಪ್ಪದಲ್ಲಿ.
ಏನಿಲ್ಲ ಅಂತ ಇಷ್ಟೊಂದು ಸಂಡಿಗೆ ಕರಿಯೋಕೆ ಮುಂಚೆ ಅಮ್ಮನ ಮಾತು ಕೇಳಬಾರ್ದ ನೀನು? ಹಾಂ,
ನನ್ನನ್ ಯಾಕಪ್ಪ ಕೇಳ್ತಾಳೆ? ನಾನೇನ್ ಈ ಮನೆ ಮಹಾರಾಣಿನ?
ಹೋಗ್ಲಿ ಬಿಡಮ್ಮ, ಏನೋ ಕರೆದಾಗೋಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ
ಹಾ ಹೌದು ಹೌದು, ಏನು ಮಾಡಕ್ಕಾಗಲ್ಲ, ಎಲ್ಲ ನೀನೇ ತಿಂದು ಸಾಯಿ.
ಅಮ್ಮ,
ಏನ್ ಕಮಲ ಅದು ಕಿರ್ಚಾಟ?
ನೋಡಿ ನೋಡಿ ನೋಡಿ, ನಾನು ಊರಲ್ಲಿದ್ದಾರ ಸಮಯ ನೋಡ್ಕೊಂಡು ಬೆಟ್ಟದಷ್ಟು ಸಂಡಿಗೆ ಕರೆದಿಟ್ಟಿದ್ದಾಳೆ, ಅದು ತುಪ್ಪದಲ್ಲಿ.
ಸಂಡಿಗೆ ಕರಿ ಅಂತ ಹೇಳಿದ್ದು ನಾನೇ,
ನಂಗೆ ಗೊತ್ತಿಲ್ವಾ? ನೀವೇನ್ ಹಾಗೆ ಹೇಳಿರಲ್ಲ, ಈಗ ಸೊಸೆನ್ ವಹಿಸ್ಕೊಂಡು ಮಾತಾಡ್ತಿದ್ದೀರಾ ಅಷ್ಟೇ.
ನಿನ್ಗೆ ಅರ್ಥ ಮಾಡ್ಸಕ್ಕಾಗೋಲ್ಲ ಬಿಡು.
ಯಾರ್ಗ ಅರ್ಥ ಆಗ್ಬೇಕೋ ಅವ್ರಿಗೆ ಮಾಡಿಸಿ. ಹಂಗ ಹೇಳಕ್ ಬಂದ್ಬಿಟ್ರು. ಪಾ ಸುಬ್ಬಣ್ಣ, ಆಗಲ್ಲ, ನನ್ನ ಕೈಲಿ ಸಾಧ್ಯನೇ ಇಲ್ಲ. ನಿನ್ನ ಹೆಂಡ್ತಿನ ಸಂಭಾಳ್ಸಕ್ ನನ್ನ ಕೈಲಿ ಆಗೋದಿಲ್ಲ. ಮೊದ್ಲು ಕರ್ಕೊಂಡೋಗಿ ಅವಳನ್ನ ತೌರಿಗೆ ದಬ್ಬ ಹಾಕ್ಬಾ.
ಸಮಾಧಾನವಾಗಿರಮ್ಮ, ಕಡ್ಡಿನ ಗುಡ್ಡ ಮಾಡಬೇಡ.
ಹೌದಪ್ಪ, ಈ ಮನೇಲಿ ನಾನೇ ಕಡ್ಡಿನ ಗುಡ್ಡ ಮಾಡ್ತಿರೋದು. ಎಲ್ರೂ ಸರಿ, ನಾನೊಬ್ಳೆ ತಪ್ಪು, ಬದುಕಿರೋದ ತಪ್ಪು, ಅವ್ರಿಗೆ ಹೆಂಡತಿ ಆಗಿದ್ ತಪ್ಪು, ನಿನಗೆ ಅಮ್ಮ ಆಗಿದ್ ತಪ್ಪು, ಈ ಮುಂಡದೆ ಕತ್ತೆ ಆಗಿದ್ ತಪ್ಪು. ಯಾಕೆ ಬದುಕಿರ್ಬೇಕು? ವಯಸ್ಸಾದವಳು ನಾನು, ಇಷ್ಟ ದಿನ ದುಡಿಯಕ್ಕಾಯ್ತು, ಈಗ ಯಾರಿಗೂ ಬೇಡ.
ಧೀಂ ಧೀಂ ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.